ಹಾಯ್ ವಿದ್ಯಾರ್ಥಿಗಳು, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕು. ಅದರಲ್ಲಿ ಮೊದಲ ಐದು ಪ್ರಶ್ನೆಗಳನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಬಿಡಿಸಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕರ ಆರನೇ ಪ್ರಶ್ನೆಯ ನಂತರದ ಎಲ್ಲ ಪ್ರಶ್ನೆಗಳನ್ನ ಬಿಡಿಸ್ತಾ ಹೋಗೋಣ. ಹಿಂದಿನ ವಿಡಿಯೋಗಳ ಲಿಂಕನ್ನು ಕೂಡ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೋಡಿ. ವಿದ್ಯಾರ್ಥಿಗಳೇ, ಈ ಅಭ್ಯಾಸ ನಿಮ್ಗೆ ಬಹಳಷ್ಟು ಸುಲಭವಾಗಿದ್ದು ಮತ್ತು ಬಹಳಷ್ಟು ಇಂಪಾರ್ಟೆಂಟ್. ಈ ಅಭ್ಯಾಸ ಅರ್ಥ ಆಗ್ಬೇಕಾಗಿತ್ತಂದ್ರ ನಿಮ್ಗೇನಪ್ಪಾ ಅಂದ್ರ ಇಲ್ಲಿ ಬರ್ತಕ್ಕಂಥ ನಿತ್ಯ ಸಮೀಕರಣಗಳು ಗೊತ್ತಿರಬೇಕು. ನಿತ್ಯ ಸಮೀಕರಣಗಳ ಮೇಲೆ ಏನಪ್ಪಾ ಅಂದ್ರ ಈ ಅಭ್ಯಾಸ ನಿಂತೈತಿ. ಓಕೆ, ಮತ್ತೆ ಇಲ್ಲಿ ನೋಡ್ರಿ, ಇಲ್ಲಿ ಘನಗಳನ್ನ ಕಂಡಿಡ್ರಿ ಅಂತ ಹೇಳ್ತಾನ. ಆ ಈ ಕೆಳಗಿನ ಆ ಘನಗಳನ್ನು ವಿಸ್ತೃ ವಿಸ್ತೃತ ರೂಪದಲ್ಲಿ ಬರೆಯಿರಿ. ವಿದ್ಯಾರ್ಥಿಗಳೇ, ಈ ಪ್ರಶ್ನೆ ಬಿಡಿಸೋಕ್ಕಿಂತ ಮುಂಚೆ ನಾನು ನಿಮ್ಗೊಂದು ಟ್ರಿಕ್ಸ್ ಹೇಳ್ತೀನಿ, ಒಂದು ವಿಷಯ ಹೇಳ್ತೀನಿ ನೆನಪಿಟ್ಕೊಳಕ. ಏನಪ್ಪಾ ಅಂದ್ರ ಇಲ್ಲಿ ಘನಸಂಖ್ಯೆಗಳು ನಿಮ್ಗೆ ಗೊತ್ತಿದ್ದಪ್ಪ ಅಂದ್ರ ನೀವು ಸುಲಭವಾಗಿ ಈ ಅಭ್ಯಾಸವನ್ನ, ಎಸ್ಪೆಷಲಿ ಈ ಪ್ರಶ್ನೆಗಳನ್ನ ಬಿಡಿಸ್ಬೋದು. ಈ ಇದ್ರಲ್ಲಿ ನಾವೇನಪ್ಪಾ ಅಂದ್ರ ಘನ ಮತ್ತು ವರ್ಗಗಳನ್ನೇ ಪದೇ ಪದೇ ಬಳಸ್ತೀವಿ. ಈ ಒಂದ್ರ ಘನ ಒಂದು, ಎರಡರ ಘನ ಎಂಟು, ಮೂರು ಘನ ಇಪ್ಪತ್ತೇಳು, ನಾಲ್ಕರ ಘನ ಅರವತ್ನಾಲ್ಕು, ಈ ತರ ಕೆಲವೊಂದು ಸಂಖ್ಯೆಗಳು ಪದೇ ಪದೇ ಬರ್ತಾವು, ನಿಮ್ಗೆ ಗೊತ್ತಿರ್ಬೇಕು ಅವು. ಇಲ್ಲ ಅಂದ್ರೆ ನೀವು ಒಂದ್ ಕಡೆ ಲಿಸ್ಟ್ ಮಾಡ್ಕೋರಿ, ಬಾಹ್ಯಾಟರೆ ಆ ಮಾಡ್ರಿ. ಮುಖ್ಯ ವಿದ್ಯಾರ್ಥಿ, ಇವಾಗ ಮೊದಲನೇ ಪ್ರಶ್ನೆ ನೋಡ್ರಿ ಏನೈತಿ, ಎರಡು ಎಕ್ಸ್ ಪ್ಲಸ್ ಒಂದು ಕ್ಯೂಬ್. ಇದ್ರ ನಾವು ಘನವನ್ನ ಕಂಡುಹಿಡಿಬೇಕು, ಇದ್ರ ವಿಸ್ತಾರ ರೂಪನಾಗ ಬರಿಬೇಕು. ವಿದ್ಯಾರ್ಥಿಗಳೇ, ನಮ್ಗೆ ಇಲ್ಲಿ ಎರಡು ಆ ನಿಬಂಧಿತ ನಿತ್ಯ ಸಮೀಕರಣಗಳು ಬರ್ತಾವ ಘನದ ಮೇಲೆ. ಅದ್ರಾಗ ಒಂದೇದು ಯಾವ್ದಪ್ಪ ಅಂದ್ರೆ ಇವಾಗ ಇಲ್ಲಿ ಪ್ಲಸ್ ಇದ್ದಾನ, ನೀವು ಪ್ಲಸ್ ಇದ್ದಂತ ಸೂತ್ರ ಅಂದ್ರೆ ಅದೇನ್ ಬರ್ತದೆ ನೋಡ್ರಿ, X plus Y bracket cube. X plus Y bracket cube ಸೂತ್ರ ಏನ್ ಬರ್ತದಪ್ಪ ಅಂದ್ರೆ X cube plus Y cube plus ಮೂರು ಎಕ್ಸ್ ವೈ. ಇಲ್ಲಿ ನೀವು ಏನ್ ಮಾಡ್ಬೋದಪ್ಪ ಅಂದ್ರೆ ಎರಡು ರೀತಿ ಅದನ್ನ ಬರ್ಕೋಬಹುದು. ಮೂರು X Y into bracket X plus Y ಅಂತ ಬರಿಬೋದು. ಇಲ್ಲ ಅದನ್ನೇ ಸ್ಕ್ವೇರ್ ಮಾಡಿ ಮೂರು ಎಕ್ಸ್ ಸ್ಕ್ವೇರ್ ವಾಯ ಪ್ಲಸ್ ಇನ್ನೂ ಒಂದು ಮೂರು ಎಕ್ಸ್ ವೈ ಸ್ಕ್ವೇರ್ ಅಂತ ಕೂಡ ಬರಿಬೋದು. ಇಲ್ಲಿ ಇಲ್ಲಿ ವ್ಯತ್ಯಾಸ ನೋಡ್ರಿ, ಇಲ್ಲಿ ಎಕ್ಸ್ ಸ್ಕ್ವೇರ್ ವಾಯ್ ಅದ, ಇಲ್ಲಿ ಎಕ್ಸ್ ವೈ ಸ್ಕ್ವೇರ್ ಅದ. ಇನ್ನು ಈ ಪ್ರಶ್ನೆಗೆ ನೀವು ಇದನ್ನ ಹೋಲಿಸಿದಾಗ ನಿಮಗೆ ಗೊತ್ತಾಗ್ತೈತಿ ಏನಪ್ಪಾ ಅಂದ್ರ ಇಲ್ಲಿ ಎಕ್ಸ್ ನ ಸ್ಥಾನದಾಗ ಏನೈತಿ ಅಂತ. ಎಕ್ಸ್ ನ ಸ್ಥಾನದಾಗ ಏನಪ್ಪ ಅಂದ್ರ ಎರಡು ಎಕ್ಸ್ ಐತಿ. ಹಾಗಾಗಿ ಸೂತ್ರದಲ್ಲಿ ಕೂಡ ನಾವು ಎಕ್ಸ್ ಇದ್ದಲ್ಲಿ ಎರಡು ಎಕ್ಸ್ ಬರಬೇಕು ಮತ್ತು ವಾಯ್ ಇದ್ದಲ್ಲಿ ಒಂದ್ ಹಾಕ್ಬೇಕು. ನೋಡ್ರಿ, ಎಕ್ಸ್ ಇದ್ದಲ್ಲಿ ಎಲ್ಲ ಕಡೆ ಹಾಕ್ಬಿಟ್ರೆ ನೀವು ಏನ್ ಹಾಕ್ರಪ್ಪ, ಎರಡು ಎಕ್ಸ್. ಇಲ್ಲ ನೀವಾಗ ಎಕ್ಸ್ ಇದ್ದ ಸ್ಥಾನದಾಗ ಎರಡು ಎಕ್ಸ್ ಹಾಕ್ತು, ಎರಡು X bracket cube plus Y ಅಂದ್ರೆ ಎಷ್ಟಪ್ಪ ಅಂದ್ರ ಒಂದು ಕ್ಯೂಬ್.
ಓಕೆ, ಇಲ್ಲಿ ಮುಂದೆ ಕೂಡ ಅದೇ ಥರ ಮಾಡ್ರಿ. ಸಂಖ್ಯೆ ಬಂದಾಗ ನೇರವಾಗಿ ಅದನ್ನ ಇಟ್ಕೊಂಡ್ರಿ. ಮೂರು ಎಕ್ಸ್ನ ಬೆಲೆ ಎಷ್ಟಪ್ಪ ಅಂದ್ರೆ ಎರಡು ಎಕ್ಸ್ ಅದ. ಎರಡು ಎಕ್ಸ್ ಬ್ರಕೆಟ್ ಸ್ಕ್ವೇರ್ ಐತಿ, ಸ್ಕ್ವೇರ್ ಮಾಡ್ರಿ. ವಾಯ್ ಅಂದ್ರೆ ಒಂದು. ಮತ್ತೆ ಇದು ಮೂರು ಎಕ್ಸ್ ಸ್ಕ್ವೇರ್ ವಾಯ್ ಮುಗೀತು. ಇನ್ನು ಮೂರು ಎಕ್ಸ್ ವೈ ಸ್ಕ್ವೇರ್ ಅಂದಾಗ ಪ್ಲಸ್ ಮೂರು ಗುಂಡ್ಲೆ ಎಕ್ಸ್ನ ಬೆಲೆ ಎಷ್ಟಪ್ಪ ಅಂದ್ರೆ ಎರಡು ಎಕ್ಸ್ ಪ್ಲಸ್ ವಾಯ್ನ ಬೆಲೆ ಅದು ನೋಡ್ರಿ, ವಾಯ್ ಸ್ಕ್ವೇರ್ ಅಂದ್ರೆ ವಾಯ್ ಅಂದ್ರೆ ಎಷ್ಟಪ್ಪ ಒಂದು ಸ್ಕ್ವೇರ್ ಐತಿ. ಓಕೆ ವಿದ್ಯಾರ್ಥಿಗಳು, ಇವಾಗ ಮತ್ತೆ ಇದನ್ನ ಸಂಕ್ಷೇಪಿಸ್ರಿ. ಈಗ ಎರಡು ಎಕ್ಸ್ ಬ್ರಾಕೆಟ್ ಕ್ಯೂಬ್ ಅಂದ್ರೆ ಇವೆರಡು ತರ ಘನನ ನೀವು ಕಂಡುಹಿಡಬೇಕು. ಎರಡರ ಘನ ಎಷ್ಟು ಬರ್ತೈತಪ್ಪ ಅಂದ್ರ ಎಂಟು ಬರ್ತೈತಿ. ಎಕ್ಸ್ನ ಘನ ಎಕ್ಸ್ ಕ್ಯೂಬ್ ಪ್ಲಸ್ ಇಲ್ಲಿ ಒಂದು ಕ್ಯೂಬ್ ಅಂದ್ರೆ ಒಂದೇ ಬರ್ತೈತಿ. ಆ ವಿದ್ಯಾರ್ಥಿಗಳು ಇಲ್ಲಿ ಏನಪ್ಪ ಒಂದೇ ಸ್ಟೆಪ್ ಹೆಚ್ಚಿಗೆ ತಗೋರಿ, ಯಾಕಂದ್ರೆ ಇಲ್ಲಿ ಮೊದಲು ಇವು ಮೂರು ಗುಣಾಕಾರ ಮಾಡಬೇಕು. ಈಗ ನೀವು ನೇರವಾಗಿ ಗುಣಾಕಾರ ಮಾಡಕ್ ಬರಂಗಿಲ್ಲ, ಯಾಕಂದ್ರ ಇಲ್ಲಿ ಎರಡು ಎಕ್ಸ್ ಬ್ರಾಕೆಟ್ ಸ್ಕ್ವೇರ್ ಐತೆ. ಅಂದ್ರೆ ಮೊಟ್ಟ ಮೊದಲಾಗಿ ನಾವು ಸ್ಕ್ವೇರ್ ಅನ್ನ ಕಂಡುಹಿಡಬೇಕು, ಆಮೇಲೆ ಗುಣಾಕಾರ ಮಾಡಬೇಕು. ಹಾಗಾಗಿ ನಾನು ಏನ್ ಮಾಡ್ತೀನಪ್ಪ, ಸ್ಕ್ವೇರ್ ಬಿಟ್ಟು ಉಳ್ಕೋದೇನೋ ನೋಡ್ರಿ, ಮೂರು ಗುಂಡ್ಲೆ ಒಂದ್ ಅದು ಗುಣಿಸ್ಬೇಡ್ರಿ, ಮೂರು ಒಂದ್ಲೆ ಮೂರು. ಇವಾಗ ಇದು ಎರಡು ಎಕ್ಸ್ನ ಸ್ಕ್ವೇರ್ ಮಾಡಿದಾಗ ಎರಡರ ಸ್ಕ್ವೇರ ನಾಲ್ಕು, ಎಕ್ಸ್ನ ಸ್ಕ್ವೇರ ಎಕ್ಸ್ ಸ್ಕ್ವೇರ ಪ್ಲಸ್ ಇಲ್ಲಿ ಒಂದ್ರ ಸ್ಕ್ವೇರ್ ಒಂದೇ ಬರ್ತೈತಿ. ಹಾಗಾಗಿ ನೀವು ಇಲ್ಲಿ ನೇರವಾಗಿ ಗುಣಾಕಾರ ಮಾಡ್ಬೇಕು. ಮೂರು ಎರಡ್ಲೆ ಆರು ಗುಂಡ್ಲೆ ಎಕ್ಸ್ ಅಂದ್ರೆ ಆರು ಎಕ್ಸ್. ಇಲ್ಲಿ ಇನ್ನೊಂದು ಸ್ಟೆಪ್ ತೊಗೊಂಡ್ ಬರ್ದ್ಬಿಡ್ರಿ, ಲಾಸ್ಟ್ ಫೈನಲ್ ಸ್ಟೆಪ್ ಎಂಟು ಎಕ್ಸ್ ಕ್ಯೂಬ ಪ್ಲಸ್ ಒಂದು ಪ್ಲಸ್ ಇವಾಗ ನೋಡ್ರಿ ಇವೆರಡು ಗುಣಾಕಾರ ನೋಡಬೇಕು, ಮೂರು ನಾಲ್ಕಲೆ ಹನ್ನೆರಡು ಎಕ್ಸ್ ಸ್ಕ್ವೇರ ಪ್ಲಸ್ ಆರು ಎಕ್ಸ್. ಇದಿಷ್ಟು ಮಾಡಿದ್ರಪ್ಪ ಅಂದ್ರೆ ನಿಮ್ಗೇನು ಸಿಕ್ಕಂಗಾಯ್ತು ಇವಾಗ ಎರಡು ಎಕ್ಸ್ ಪ್ಲಸ್ ಒಂದು ಕ್ಯೂಬ್ ಇದರ ಘನ ಸಿಕ್ಕಂಗಾಯ್ತು. ಈ ರೀತಿ ಏನು ಮಾಡ್ಬೇಕಪ್ಪ ಅಂದ್ರೆ ಉಳಿದ ಎಲ್ಲ ಪ್ರಶ್ನೆಗಳು ಕೂಡ ಬಿಡಿಸ್ಬೇಕು. ಇವಾಗ ನಾವು ಎರಡನೇ ಪ್ರಶ್ನೆಯನ್ನು ಬಿಡಿಸೋಣ. ಏನಪ್ಪ ಅಂದ್ರೆ ಅದು ಎರಡನೇ ಪ್ರಶ್ನೆ ಎರಡು ಎ ಮೈನಸ್ ಮೂರು ಬಿ ಬ್ರಾಕೆಟ್ ಕ್ಯೂಬ್ ಅದ. ಆಗ ಹಿಂದಿನ ಪ್ರಶ್ನೆ ನೋಡಿದ್ರೆ ಇಲ್ಲಿ ಏನಪ್ಪ ಅಂದ್ರೆ ಅಲ್ಲಿ ಮೈನಸ್ ಐತಿ, ಅಲ್ಲಿ ಹಿಂದೆ ಏನಪ್ಪ ಅಂದ್ರೆ ಪ್ಲಸ್ ಇತ್ತು. ಹಾಗಾದ್ರೆ ನಮಗ ಮೈನಸ್ ಇದ್ದಂತ ಒಂದು ನಿತ್ಯ ಸಮೀಕರಣ ಅದ. ಅದ್ಯಾವಪ್ಪ ಅಂದ್ರ X minus Y bracket cube ಅಂತಕ್ಕಂಥ ನಿತ್ಯ ಸಮೀಕರಣ. ನೋಡಿದ್ರೆ ಗೊತ್ತಾಗ್ಬೇಕು ನಿಮ್ಗೆ, ಕ್ಯೂಬ್ ಇದ್ರೆ ಕ್ಯೂಬ್ ನಿತ್ಯ ಸಮೀಕರಣ, ಸ್ಕ್ವೇರ್ ಇದ್ರ ಸ್ಕ್ವೇರ್ ಇರ್ತಕ್ಕಂಥ ನಿತ್ಯ ಸಮೀಕರಣವನ್ನ ಬಳಸಬೇಕು. ಇವಾಗ ನೋಡ್ರಿ ಇದರ ವಿಸ್ತಾರ ರೂಪ ಏನ್ ಬರ್ತದಪ್ಪ ಅಂದ್ರ X cube minus Y cube ಬರ್ತದೆ ನೋಡ್ರಿ. ಅಲ್ಲಿ ಪ್ಲಸ್ ಇದ್ದಾಗ ಪ್ಲಸ್ ಬರ್ತಿತ್ತು, ಮೈನಸ್ ಇದ್ದಾಗ ಮೈನಸ್ ಬರ್ತದೆ. ಇಲ್ಲಿ ಮೈನಸ್ ಮೂರು ಎಕ್ಸ್ ಸ್ಕ್ವೇರ್ ವಾಯ ಪ್ಲಸ್ ಇಲ್ಲಿ ಪ್ಲಸ್ ಬರ್ತದೆ, ಒಂದು ವ್ಯತ್ಯಾಸ, ಮೂರು ಎಕ್ಸ್ ವೈ ಸ್ಕ್ವೇರ್. ಆ ಮೈನಸ್ ಇದ್ದಾಗ ನೋಡ್ರಿ, ಮೈನಸ್ ಇದ್ದಾಗ ಎಲ್ ಪ್ಲಸ್ ಇದ್ದಾಗ ಎಲ್ಲ ಪ್ಲಸ್ ಇದ್ದು, ಮೈನಸ್ ಇದ್ದಾಗ ಇವೆರಡು ಮೈನಸ್ ಬರ್ತಾವೆ, ಉಳ್ಕೋದಿಲ್ಲ ಪ್ಲಸ್ ಬರ್ತಾವಪ್ಪ. ಓಕೆ ವಿದ್ಯಾರ್ಥಿಗಳು, ಇವಾಗ ಇಲ್ಲಿ ಎಕ್ಸ್ನ ಸ್ಥಾನದಾಗ ಎಷ್ಟಪ್ಪ ಅಂದ್ರೆ ಎರಡು ಎ ಅದ, ಮತ್ತು ವಾಯ್ನ ಸ್ಥಾನದಾಗ ಏನಪ್ಪ ಅಂದ್ರೆ ಮೂರು ಬಿ ಅದ. ಅಂದ್ರೆ ನಾವು ನಿತ್ಯ ಸಮೀಕರಣದಲ್ಲಿ ಏನು ಮಾಡ್ಬೇಕಪ್ಪ ಅಂದ್ರೆ ಎಕ್ಸ್ನ ಸ್ಥಾನದಾಗ ಎರಡು ಎ ಹಾಕಬೇಕು. ಮತ್ತು ಎಲ್ ಕ್ಯೂಬ್ ಅದಲ್ಲಿ ಕ್ಯೂಬ್ ಮಾಡ್ರಿ, ಮೈನಸ್ ವಾಯ್ದಲ್ಲಿ ಎಷ್ಟು ಹಾಕ್ತೀರಿ ನೀವು? ಮೂರು ಬಿ ಹಾಕ್ತೀರಿ. ಮೂರು ಬಿ ಬ್ರಾಕೆಟ್ ಕ್ಯೂಬ್ ಮೈನಸ್ ಉಳ್ಕಾದೆಲ್ಲ ಸೇಮ್ ಬರೀರಿ, ಮೈನಸ್ ಮೂರು ಹಾಗೆ ಬರ್ದೆ. ಎಕ್ಸ್ ಬಂದಾಗ ಮತ್ತೆ ಎಷ್ಟು ಹಾಕ್ಬೇಕಪ್ಪ? ಎಕ್ಸ್ನ ಪ್ಲೇಸ್ನಲ್ಲಿ ಎರಡು ಎ, ಮ್ಯಾಲ ಸ್ಕ್ವೇರ್ ಅದ ನೋಡ್ರಿ, ಇವಾಗ ಸ್ಕ್ವೇರ್ ಮಾಡ್ರಿ. ವಾಯ್ದಲ್ಲಿ ಎಷ್ಟಪ್ಪ ಅಂದ್ರೆ ಮೂರು ಬಿ. ನೆಕ್ಸ್ಟ್ ಪ್ಲಸ್ ಮೂರು ಎಕ್ಸ್ನ ಬೆಲೆ ಎಷ್ಟಾದ್ರ ಎರಡು ಎ ಗುಂಡ್ಲೆ ವಾಯ್ ಸ್ಕ್ವೇರ್ ಅಂದ್ರೆ ವಾಯ್ನ ಬೆಲೆ ಮೂರು ಬಿ ಸ್ಕ್ವೇರ್. ಓಕೆ ವಿದ್ಯಾರ್ಥಿಗಳು, ನಾವು ಇವಾಗ ಬರೇ ಇಲ್ಲಿ ಬೆಲೆಯನ್ನು ಮಾತ್ರ ಹಾಕಿದ್ದೀವಿ, ಇನ್ನ ಸಂಕ್ಷೇಪಿಸಬೇಕು. ಕರೆಕ್ಟಾಗಿ ನೀಟಾಗಿ ಸಂಕ್ಷೇಪಿಸ್ರಿ. ಎರಡರ ಘನ ಎಷ್ಟಪ್ಪ ಅಂದ್ರೆ ಎಂಟು ನೋಡ್ರಿ, ಘನ ಸಂಖ್ಯೆಗಳು ಗೊತ್ತಿದ್ರ ನೇರವಾಗಿ ಪಟ ಪಟ ಬರೆದು ಬಿಡ್ತೀರಿ. ಎರಡರ ಘನ ಎಂಟು ಎ ಕ್ಯೂಬ, ಹಾಂ ಇಲ್ಲಿ ಮುಂದೆ ಮೂರರ ಘನ ಇಪ್ಪತ್ತೇಳು, ಇಲ್ಲಿ ಬಿ ನ ಕ್ಯೂಬ್ ಮಾಡಿದಾಗ ಬಿ ಕ್ಯೂಬ್ ನೋಡ್ರಿ. ಇಲ್ಲಿ ಏನಪ್ಪ ಅಂದ್ರೆ ಬ್ರಾಕೆಟ್ ಕ್ಯೂಬ್ ಆದಾಗ ಬ್ರಾಕೆಟ್ನಾಗ ಇರ್ತಕ್ಕಂಥ ಎಲ್ಲ ಸಂಖ್ಯೆಗಳನ್ನ ಕ್ಯೂಬ್ ಮಾಡಬೇಕು. ಇನ್ನು ನಾನು ಆಲ್ರೆಡಿ ಹಿಂದಿನ ಲೆಕ್ಕನ ಹೇಳಿ ನಿಮ್ಗೆ, ಮೊದಲು ಸ್ಕ್ವೇರ್ ಮಾಡಿ ಆಮೇಲೆ ಇವು ಮೂರು ಗುಣಿಸ್ರಿ. ಇಲ್ಲ ಇದ್ರಕ್ಕೆ ಬ್ರಾಕೆಟ್ ಘಾತಾಂಕ ಏನೂ ಇಲ್ಲ ಅಂದ್ರೆ ಗುಣಾಕಾರ ಮಾಡ್ಕೋಬೋದು. ಮೂರು ಮೂರಲೇ ಒಂಬತ್ತು, ಇಲ್ಲ ಹಂಗೆ ಇಟ್ರಿ ಇದೊಂದು ಸ್ಟೆಪ್ ಮೂರು. ಇದು ಎರಡರ ಬ್ರಾಕೆಟ್ ಸ್ಕ್ವೇರ್ ಇತ್ತು ನೋಡ್ರಿ, ಎರಡರ ಸ್ಕ್ವೇರ ಎಷ್ಟಪ್ಪ ನಾಲ್ಕು, ಎ ಸ್ಕ್ವೇರ ಎ ಸ್ಕ್ವೇರ, ಇದು ಮೂರು ಬಿ. ಓಕೆ, ಇನ್ನು ನೆಕ್ಸ್ಟ್ ಈ ಲೆಕ್ಕದಾಗ ನೋಡ್ರಪ್ಪ, ಇಲ್ಲಿ ಅಷ್ಟೇ ಇದು ಗುಣಾಕಾರ ಮಾಡ್ರಿ, ಮೂರು ಎರಡಲೇ ಆರು, ಇಲ್ಲ ಮುಂದಿನ ಸ್ಟೆಪ್ನಾಗ ನೀವು ಗುಣಿಸ್ಬೋದು ಆರು ಎ. ಇದನ್ನು ಮ್ಯಾಲೆ ಘಾತಾಕಿರೋದ್ರಿಂದ ನಾವು ಒಂದು ಸ್ಟೆಪ್ ಹೆಚ್ಚಿಗೆ ತೊಗೊಳತ್ರಿ. ಮೂರರ ವರ್ಗ ಎಷ್ಟಪ್ಪ ಅಂದ್ರೆ ಒಂಬತ್ತು ಗುಂಡ್ಲೆ ಬಿ ಸ್ಕ್ವೇರ. ಇವಾಗ ಕೊನೆಯ ಹಂತ ಇದ್ರಾಗಿಂದ ಇದು ಎಂಟು ಎ ಕ್ಯೂಬ ಮೈನಸ್ ಇಪ್ಪತ್ತೇಳು ಬಿ ಕ್ಯೂಬ. ಇನ್ನು ಇವು ಮೂರರ ಗುಣಲಬ್ಧ ಮೂರು ನಾಲ್ಕಲೆ ಹನ್ನೆರಡು, ಹನ್ನೆರಡು ಮೂರಲೆ ಮೂವತ್ತಾರು, ಮೈನಸ್ ಮೂವತ್ತಾರು ಎ ಸ್ಕ್ವೇರ್ ಬಿ. ಇಲ್ಲಿ ನೋಡ್ರಿ ಪ್ಲಸ್ ಇವು ಮೂರು ಗುಣಾಕ ಎರಡು ಗುಣಾಕ ನೋಡ್ಬೇಕು, ಆರೊಂಬತ್ತಲೆ ಐವತ್ನಾಲ್ಕು B A B square A B square. ಹಾಗಾಗಿ ನಮಗೇನಾಯ್ತಪ್ಪ ಅಂದ್ರೆ ಇವಾಗ ಎರಡು ಎ ಮೈನಸ್ ಮೂರು ಬಿಯ ಘನ ಸಿಕ್ಬಿಡ್ತು. ಇದೇ ರೀತಿ ನಾವೇನು ಮಾಡೋಣಪ್ಪ, ಇವಾಗ ಮೂರನೇ ಲೆಕ್ಕವನ್ನ ಬಿಡಿಸೋಣ. ಮೂರನೇ ಲೆಕ್ಕ ಏನದ ನೋಡ್ರಿ, ಅಲ್ಲಿ ಮೂರನೇ ಲೆಕ್ಕ ಒಂದು ಸ್ವಲ್ಪ ಡಿಫ್ರೆಂಟ್ ಅದ. ಅಲ್ಲಿ ಪೂರ್ಣಾಂಕ ಇದ್ದು, ಆದ್ರೆ ಇಲ್ಲಿ ಏನಪ್ಪಾ ಅಂದ್ರ ಅದ್ರ ಜೊತೆ ಒಂದು ಪದ ಜೊತೆ ಭಿನ್ನ ರಾಶಿ ಅದ, ಅಂದ್ರ ಮೂರು ಅಪಾನ್ ಎರಡು ಐತಿ. ನಿಮಗೆ ಮಾಡೋ ವಿಧಾನ ಗೊತ್ತಿಂದ್ರ ನೀವೇನ್ ಟೆನ್ಷನ್ ತೊಗೊಳಂಗಿಲ್ಲ, ಅದೇ ರೀತಿನ ಮಾಡ್ತಾ ಹೋದ್ ಬಿಟ್ರೆ ಸಾಕು, ನಿಮ್ಗೆ ಆನ್ಸರ್ ಸಿಕ್ಬಿಡ್ತೈತಿ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿ ಪ್ಲಸ್ ಐತೋ ಮೈನಸ್ ಐತೋ ಅದನ್ನ ನೋಡ್ಕೊರಿ. ಮೊದಲ ಪ್ಲಸ್ ಇತ್ತಂದ್ರ ನೀವೇನ್ ಮಾಡ್ತೀರಿಪ್ಪ ಅಂದ್ರ ಪ್ಲಸ್ ಇದ್ದಂತ ಸೂತ್ರ ಬಳಸ್ತೀರಿ. ಯಾವಪ್ಪ ಪ್ಲಸ್ ಇದ್ದಂತ ಸೂತ್ರ? X plus Y bracket cube ಅಂತಕ್ಕಂಥ ಸೂತ್ರ ಬಳಸ್ತೀರಿ. ಇದ್ರ ಏನು ಬರ್ತೈತಪ್ಪ ವಿಸ್ತಾರ ರೂಪ? X cube plus Y cube plus ಮೂರು ಎಕ್ಸ್ ಸ್ಕ್ವೇರ್ ವಾಯ ಪ್ಲಸ್ ಮೂರು ಎಕ್ಸ್ ವೈ ಸ್ಕ್ವೇರ್ ಅಂತ ಬರ್ತೈತಿ. ಓಕೆ ವಿದ್ಯಾರ್ಥಿಗಳೇ, ಇವಾಗ ಏನು ಮಾಡೋಣಪ್ಪ, ನಾವು ಎಕ್ಸ್ನ ಸ್ಥಾನದಾಗ ಎಷ್ಟು ಬರ್ಕೊಳ್ಬೇಕು ಇವಾಗ? ಮೂರು ಅಪಾನ್ ಎರಡು, ಮೂರು ಅಪಾನ್ ಎರಡು ಎಕ್ಸ್ ಪ್ಲಸ್ ವಾಯ್ ಸ್ಥಾನದಾಗ ಎಷ್ಟು ಬಂದ್ರೆ ಒಂದು ಐತಿ. ಓಕೆ, ಇವಾಗ ನೀವೇನು ಮಾಡ್ರಿ, ಬೆಲೆ ಹಾಕ್ಬಿಡ್ರಿ. ಎಕ್ಸ್ ಕ್ಯೂಬ್ ಅಂದ್ರೆ ಮೂರು ಅಪಾನ್ ಎರಡು ಎಕ್ಸ್, ಎಕ್ಸ್ ಬೆಲೆ ಹಾಕಿದೆ. ಇನ್ನು ಘಾತಾಂಕ ಮೂರು ಐತಿ, ಘಾತಾಂಕ ಮೂರು ಬರೀರಿ. ಪ್ಲಸ್ ವೈ ಕ್ಯೂಬ್ ಅಂದ್ರೆ ಎಷ್ಟು ಅಂದ್ರೆ ಒಂದು ಐತಿ, ಒಂದು ಕ್ಯೂಬ. ಓಕೆ, ಇನ್ನು ಮುಂದೆ ಮೂರಕ್ಕೆ ಮೂರು ಬರ್ರಿ, ಪ್ಲಸ್ ಮೂರು. ಎಕ್ಸ್ ಸ್ಕ್ವೇರ್ ಅಂದಲ್ಲಿ ಎಕ್ಸ್ನ ಬೆಲೆ ಎಷ್ಟದ ಅದನ್ನು ಕರೆಕ್ಟಾಗಿ ಬರೀರಿ. ಮೂರು ಅಪಾನ್ ಎರಡು ಎಕ್ಸ್ ಬ್ರಾಕೆಟ್ ಸ್ಕ್ವೇರ್ ಗುಂಡ್ಲಿ ವಾಯ್ ಅಂದ್ರೆ ಎಷ್ಟಪ್ಪ ಒಂದು. ನೋಡ್ರಿ ಎಷ್ಟು ಸಿಂಪಲ್ ಆಗಿ ಸುಲಭವಾಗಿ ಒಂದು ಲೆಕ್ಕ ಅರ್ಥ ಆದ್ರೆ ಸಾಕು, ಸೂತ್ರ ಬಹಾಟಿದ್ರೆ ಸಾಕು, ನಾವು ಕ್ಲಿಯರಾಗಿ ಮಾಡ್ತಾ ಹೋಗ್ಬೋದು. ಎಕ್ಸ್ ವಾಯ್ ಕರೆಕ್ಟಾಗಿ ಅರ್ಥ ಮಾಡ್ಕೋರಿ, ಅದ್ರ ಬೆಲೆಯನ್ನು ಹಾಕ್ರಿ. ಎಕ್ಸ್ನ ಬೆಲೆ ಹಾಕ್ರಿ, ಇನ್ನು ವಾಯ್ನ ಬೆಲೆ ಹಾಕ್ರಿ. ವಾಯ್ನ ಬೆಲೆ ಒಂದು, ಇದು ಮ್ಯಾಲ ಸ್ಕ್ವೇರ್ ಸ್ಕ್ವೇರ್ ಬರೀರಿ, ಒಂದು ಸ್ಕ್ವೇರ್. ಓಕೆ ವಿದ್ಯಾರ್ಥಿಗಳೇ, ಇವಾಗ ಮತ್ತೆ ನಾವು ಸಂಕ್ಷೇಪಿಸೋಣ. ನೋಡ್ರಿ, ಮೂರು ಅಪಾನ್ ಎರಡು ಎಕ್ಸ್ ಇದ್ರ ಕ್ಯೂಬ ಅಂದ್ರೆ ಇಲ್ಲಿ ಬ್ರೆಕೆಟ್ ಒಳಗೆ ಇರ್ತಕ್ಕಂಥ ಎಲ್ಲಾ ಸಂಖ್ಯೆಯ ಕ್ಯೂಬ್ಸನ್ನ ಬರಿಬೇಕು ನೀವು. ಮೂರರ ಕ್ಯೂಬ ಎಷ್ಟು? ಇಪ್ಪತ್ತೇಳು. ಎರಡರ ಕ್ಯೂಬ ಎಷ್ಟು? ಎಂಟು. ಎಕ್ಸ್ ಕ್ಯೂಬ್ ಬರೆದ್ರೆ ಎಕ್ಸ್ ಕ್ಯೂಬ ಪ್ಲಸ್ ಇಲ್ಲಿ ಒಂದು ಕ್ಯೂಬ ಒಂದು. ಇಲ್ಲಿ ಮತ್ತೆ ಇಲ್ಲಿ ಡೈರೆಕ್ಟ್ ಗುಣಾಕಾರ ಮಾಡಕ್ಕೆ ಬರಂಗಿಲ್ಲ, ಯಾಕಪ್ಪ ಅಂದ್ರೆ ಇಲ್ಲಿ ಘಾತಾಂಕ ಎರಡು ಐತಿ. ಹಾಗಾಗಿ ನೀವು ಮುಂದಿನ ಹಂತದಲ್ಲಿ ಇದನ್ನು ಗುಣಿಸ್ರಿ. ಮೂರು ಹಾಗೆ ಬರೀರಿ, ಇಲ್ಲಿ ಸ್ಕ್ವೇರ್ ಮಾಡಬೇಕು. ಮೂರು ಸ್ಕ್ವೇರ ಒಂಬತ್ತು, ಎರಡು ಸ್ಕ್ವೇರ ನಾಲ್ಕು, ಎಕ್ಸ್ ಸ್ಕ್ವೇರ ಎಕ್ಸ್ ಸ್ಕ್ವೇರ. ಇದು ಒಂದನ್ನು ಬಿಟ್ಬಿಡ್ರಿ, ಯಾಕಪ್ಪ ಒಂದ್ರ ಗುಣಾಕಾರ ಮಾಡ್ರೆ ಅದೇ ಸಂಖ್ಯೆನೇ ಅದೇ ಬರ್ತದೆ ಗುಣಲಬ್ಧ. ಇನ್ನು ಮುಂದೆ ಇಲ್ಲಿ ನೋಡ್ರಿಪ್ಪ, ಮುಂದೆ ಇಲ್ಲಿ ಘಾತಾಂಕ ಅಂದ್ರೆ ಇದಕ್ಕೆ ಒಂದ್ರ ಘಾತಾಂಕ ಒಂದೇ ಬರ್ತಿ, ಮೂರು ಮೂರಲೆ ಒಂಬತ್ತು ಎಕ್ಸ್ ಅಪಾನ್ ಎರಡು, ಇದು ಒಂದ್ರ ಗುಣ ಒಂದ್ರ ಸ್ಕ್ವೇರ ಒಂದು. ಇಲ್ಲಿ ಇಷ್ಟಕ್ಕೆ ಮುಗಿಯಂಗಿಲ್ಲ, ಇನ್ನೂ ಒಂದು ಹಂತ ತೊಗೊಂಡ್ಬಿಡ್ರಿ. ಏನಪ್ಪ ಅಂದ್ರೆ ಇಪ್ಪತ್ತೇಳು ಅಪಾನ್ ಎಂಟು ಎಕ್ಸ್ ಕ್ಯೂಬ್. ಓಕೆ, ಪ್ಲಸ್ ಒಂದು ಹಾಗೆ ಬರೀರಿ. ಇಲ್ಲಿ ಮಾತ್ರ ಏನಪ್ಪ ಗುಣಾಕಾರ ಮಾಡೋಕೆ ನಾನು ನೋಡ್ರಿ, ಮೂರೊಂಬತ್ತಲೇ ಇಪ್ಪತ್ತೇಳು ಅಪಾನ್ ನಾಲ್ಕು ಎಕ್ಸ್ ಸ್ಕ್ವೇರ್ ಜೊತೆಗೆ ಎಕ್ಸ್ ಸ್ಕ್ವೇರ್ ಬರೀರಿ, ಪ್ಲಸ್ ಒಂಬತ್ತು ಅಪಾನ್ ಎರಡು ಗುಂಡ್ಲೆ ಎಕ್ಸ್. ಈ ಪ್ಲಸ್ ಒಂದನ್ನು ಲಾಸ್ಟಿಗೆ ಬರೋ ಆದರ್ಶ ರೂಪನ್ಯಾಗ ಆಗ್ಬಿಡ್ತೈತಿ. ಇದಿಷ್ಟು ಮಾಡಿದ್ರಿಪ್ಪ ಅಂದ್ರೆ ವಿದ್ಯಾರ್ಥಿಗಳು ನಿಮ್ಗೆ ಎರಡು ಅಂಕ ಕೇಳ್ತಕ್ಕಂಥ ಪ್ರಶ್ನೆ. ಇನ್ನು ಇದರಲ್ಲಿ ಕೊನೆಯ ಪ್ರಶ್ನೆ ಅದ ಯಾವಪ್ಪ ಅಂದ್ರೆ ಆರನೇದ್ರಲ್ಲಿ ನಾಲ್ಕನೇ ಪ್ರಶ್ನೆ. ಇದು ಕೂಡ ನೋಡ್ರಪ್ಪ ಅಂದ್ರೆ ಭಿನ್ನರಾಶಿ ರೂಪನ್ಯಾಗೆ ಐತಿ, ಒಂದು ವಾಯ್ನ ಸಗುಣಕ. ಅದ್ರ ವ್ಯತ್ಯಾಸ ಹಿಂದಿನ ಪ್ರಶ್ನೆ ಒಳಗೆ ಮೈನಸ್ ಪ್ಲಸ್ ಇತ್ತು, ಈ ಪ್ರಶ್ನೆ ಒಳಗೆ ಏನಪ್ಪ ಅಂದ್ರೆ ಮೈನಸ್ ಐತಿ.
ಓಕೆ ವಿದ್ಯಾರ್ಥಿಗಳೇ, ಇವಾಗ ಸೂತ್ರ ಅಂತೂ ಮತ್ತೊಮ್ಮೆ ಬರ್ಕೊಂಡ್ಬಿಡೋಣ. ಎಕ್ಸ್ ಸೂತ್ರ ಏನಪ್ಪ ಅಂದ್ರೆ X minus Y bracket cube. Cube ಇತ್ತಂದ್ರೆ ಇದೇ ಸೂತ್ರ ಬಳಸಬೇಕು. ಹಾಗಾದರೆ ಇದು ಎಕ್ಸ್ ಕ್ಯೂಬ್ ಮೈನಸ್ ಇತ್ತಪ್ಪ ಅಂದ್ರೆ ಆಮೇಲೆ ಮೈನಸ್ ವೈ ಕ್ಯೂಬ ಮೈನಸ್ ಮೂರು ಎಕ್ಸ್ ಸ್ಕ್ವೇರ್ ವಾಯ, ಆಮೇಲೆ ಪ್ಲಸ್ ಬರ್ತೈತೆ ಒಂದು ಸ್ವಲ್ಪ ಮೂರು ಎಕ್ಸ್ ವೈ ಸ್ಕ್ವೇರ್. ಒಂದ್ಸಲ ಎಕ್ಸ್ ಸ್ಕ್ವೇರ್ ಇರ್ತೀನಿ, ಒಂದ್ಸಲ ವೈ ಸ್ಕ್ವೇರ್. ಇಲ್ಲಿ ಎಕ್ಸ್ನ ಬೆಲೆ ಎಷ್ಟಪ್ಪ ಅಂದ್ರೆ ಎಕ್ಸ್ನ ಸ್ಥಾನದಾಗ ಎಕ್ಸೇ ಐತಿ, ಆದ್ರೆ ವಾಯ್ ಸ್ಥಾನದಾಗ ಮಾತ್ರ ಏನಪ್ಪ ಅಂದ್ರೆ ಎರಡು ಅಪಾನ್ ಮೂರು ವಾಯ್ ಐತಿ. ಆಗ ಕೇರ್ಫುಲ್ ಆಗಿ ನೀವೇನು ಮಾಡಬೇಕು ಅಂದ್ರೆ ಬೆಲೆಗಳನ್ನು ಹಾಕ್ತಾ ಹೋಗಬೇಕು. ಎಕ್ಸ್ ಇದ್ದಲ್ಲಿ ಅಂದ್ರೂ ನೀವು ಹಾಕ್ತೀರಿ ಎಕ್ಸ್ ಕ್ಯೂಬ್, ಮೈನಸ್ ವಾಯ್ ಇದ್ದಲ್ಲಿ ಮಾತ್ರ ಎರಡು ಅಪಾನ್ ವಾಯ್, ಸಾರಿ ಎರಡು ಅಪಾನ್ ವಾ ಎರಡು ಅಪಾನ್ ಮೂರು ವಾಯ್ ಬ್ರಾಕೆಟ್ ಕ್ಯೂಬ್. ಇದಾಯಿತು. ಇನ್ನು ನೆಕ್ಸ್ಟ್ ಮುಂದೆ ಮೈನಸ್ ಮೂರು ಬರಬೇಕು, ಮೈನಸ್ ಮೂರು ಬರದೆ ಆಮೇಲೆ ಎಕ್ಸ್ ಇದ್ರಲ್ಲಿ ಎಕ್ಸ್ನ ಬೆಲೆ ಅಂದರೆ ಎಕ್ಸೇ ಇದೆ, ಹಾಗಾಗಿ ಅದನ್ನು ಹಾಗೆ ಇಟ್ಟರೆ ಏನು ವ್ಯತ್ಯಾಸ ಆಗಂಗಿಲ್ಲ. ವಾಯ್ನ ಬೆಲೆ ಮಾತ್ರ ಏನಪ್ಪ ಅಂದ್ರೆ ಎರಡು ಅಪಾನ್ ಮೂರು ವಾಯ್ ಐತಿ. ಓಕೆ, ಇದಾಯಿತು. ಮತ್ತು ಮುಂದಿನ ಪದ ನೋಡ್ರಿ, ಪ್ಲಸ್ ಮೂರು, ಪ್ಲಸ್ ಮೂರು ಬರದೆ ಎಕ್ಸ್ನ ಸ್ಥಾನದಲ್ಲಿ ಎಕ್ಸೇ ಬರಿತೀರಿ, ವಾಯ್ನ ಸ್ಥಾನದಲ್ಲಿ ಎಷ್ಟು ಬರ್ತಪ್ಪ ಅಂದ್ರೆ ಎರಡು ಅಪಾನ್ ಮೂರು ವಾಯ. ಇವಾಗ ಇಲ್ಲಿ ಸ್ಕ್ವೇರ್ ಐತಲ್ಲ, ಆ ಬ್ರಾಕೆಟ್ ಸ್ಕ್ವೇರ್ ಹಾಕಬೇಕು. ಬ್ರಾಕೆಟ್ ಸ್ಕ್ವೇರ್ ಹಾಕಿದ್ರಿ. ಇವಾಗ ಸಂಕ್ಷೇಪಿಸ್ತೀರಿ ನೀವು. ಸಂಕ್ಷೇಪಿಸಿದ್ರೆ ಏನಾಯ್ತು ನೋಡ್ರಪ್ಪ, ಇವಾಗ ಎಕ್ಸ್ ಕ್ಯೂಬ್ ಬರದ್ರಿ ಮೈನಸ್, ಇನ್ನು ಇವಾಗ ಕ್ಯೂಬ್ ಬರಬೇಕಲ್ಲ ಈ ಪದದ್ದು, ಇಲ್ಲಿ ಎರಡದ ಎರಡರ ಕ್ಯೂಬ್ ಎಷ್ಟಪ್ಪ ಅಂದ್ರೆ ಎಂಟು, ಮೂರದ ಮೂರರ ಕ್ಯೂಬ ಇಪ್ಪತ್ತೇಳು, ಇದರ ಬ್ರಾಕೆಟ್ ಒಳಗೆ ವಾಯ್ ಐತಿ, ವಾಯ್ ಕ್ಯೂಬ್. ಇದು ಮುಗೀತು. ಇವಾಗ ಇಲ್ಲಿ ಬೇಕಾ ನೋಡ್ರಿ ಛೇದ ಹಾಕ್ಬೋದು ಇದನ್ನ. ಯಾಕೆ ಇಲ್ಲಿ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಮೂರು ಒಂದ್ಲೇ ಮೂರು, ಮೂರು ಒಂದ್ಲೇ ಮೂರು ಉಳಿತೇನಪ್ಪ ಈಗ ಎಕ್ಸ್ ಸ್ಕ್ವೇರ ಎರಡು ಮತ್ತು ವಾಯ್ ಉಳಿತು. ಇವೆಷ್ಟು ಗುಣಾಕಾರ ಮಾಡ್ರಿ. ಆ ಗುಣಾಕಾರ ಮಾಡೋ ಮೊದಲ ಸ್ಥಿರಾಂಕವನ್ನು ಬರ್ತೀರಿ ನೀವು ಎರಡು ಎಕ್ಸ್ ಸ್ಕ್ವೇರ್ ಇಂಟು ವಾಯ್ ಅಂದ್ರೆ ಎಕ್ಸ್ ಸ್ಕ್ವೇರ್ ವಾಯ್ ಪ್ಲಸ್, ಇಲ್ಲಿ ನಮಗೆ ಆ ಥರ ನೇರವಾಗಿ ಮಾಡಕ್ಕೆ ಬರಂಗಿಲ್ಲ, ಯಾಕಂದ್ರೆ ಇಲ್ಲಿ ಮೂರರ ಘಾತ ಇಲ್ಲಿ ನೋಡ್ರಿ ಎರಡು ಎರಡು ಅಪಾನ್ ಮೂರು ವಾಯ್ ಬ್ರಾಕೆಟ್ ಸ್ಕ್ವೇರ್ ಇದೆ. ಹಾಗೆ ಫಸ್ಟ್ ನೀವು ಇದ್ರ ಸ್ಕ್ವೇರನ್ನು ಬರ್ಕೋಬೇಕು. ಇವೆರಡು ಗುಣಾಕಾರ ಮಾಡ್ಕೋರು, ಮೂರು ಗುಂಡೆ ಎಕ್ಸ್ ಅಂದ್ರೆ ಮೂರು ಎಕ್ಸ್, ಇದ್ರ ಸ್ಕ್ವೇರ್ ಬರ್ದಾಗ ಏನಾಗ್ತದೆ ಬ್ರಾಕೆಟ್ನಾಗ ಎರಡರ ಸ್ಕ್ವೇರ ನಾಲ್ಕು, ಮೂರು ಸ್ಕ್ವೇರ ಒಂಬತ್ತು ವಾಯ್ ಸ್ಕ್ವೇರ್. ಓಕೆ, ಇವಾಗ ಉಳಿದಿದ್ದನ್ನು ಬರೆದು ಬಿಡ್ರಿ. ಎಕ್ಸ್ ಕ್ಯೂಬ್ ಮೈನಸ್ ಎಂಟು ಅಪಾನ್ ಇಪ್ಪತ್ತೇಳು ವೈ ಕ್ಯೂಬ ಮೈನಸ್ ಎರಡು ಎಕ್ಸ್ ಸ್ಕ್ವೇರ್ ವಾಯ ಪ್ಲಸ್, ಇವಾಗ ನೋಡ್ರಿ ಛೇದ ಹೋಗ್ತೈತಿ, ಮೂರು ಒಂದ್ಲೇ ಮೂರು, ಮೂರು ಮೂರಲೇ ಒಂಬತ್ತು. ಈಗ ಉಳ್ದಂಥದ್ದು ಸ್ಥಿರಾಂಕ ಏನಪ್ಪ ಅಂದ್ರೆ ನಾಲ್ಕು ಅಪಾನ್ ಮೂರು ಉಳಿತೈತೆ, ಅದನ್ನ ಬರೀರಿ ನಾಲ್ಕು ಅಪಾನ್ ಮೂರು ಎಕ್ಸ್ ವೈ ಸ್ಕ್ವೇರ್. ವಿದ್ಯಾರ್ಥಿಗಳು ಇದು ಇಷ್ಟು ಮಾಡಿದ್ರಪ್ಪ ಅಂದ್ರೆ ಇದು ಆರನೇ ಪ್ರಶ್ನೆ ಮುಗೀತು. ಇವಾಗ ನಾವು ಏಳನೇ ಪ್ರಶ್ನೆ ಮಾಡ್ಸೋಣ. ಏಳನೇ ಪ್ರಶ್ನೆ ಏನಪ್ಪ ಭಾಳಷ್ಟು ಸುಲಭ ಅದ. ಏನು ಮಾಡುತ್ತೆ ಹೇಳ್ತಾನೆ ನೋಡ್ರಿ. ಇವಾಗ ನಮಗಿವ ವಿದ್ಯಾರ್ಥಿಗಳು, ನಾವು ಇವಾಗ ಬಿಡಿಸೋಣ ಏಳನೇ ಪ್ರಶ್ನೆ. ಸೂಕ್ತವಾದ ನಿತ್ಯ ಸಮೀಕರಣ ಉಪಯೋಗಿಸಿ ಬೆಲೆ ಕಂಡುಹಿಡಿರಿ ಅಂತ ಹೇಳ್ತಾನ. ಓಕೆ ವಿದ್ಯಾರ್ಥಿಗಳು, ನಾವು ಇವಾಗ ತೊಂಬತ್ತೊಂಬತ್ತು ಕ್ಯೂಬನ್ನು ಕಂಡುಹಿಡಿಬೇಕು. ಆದ್ರೆ ಏನಪ್ಪಾ ಅಂದ್ರೆ ನಿತ್ಯ ಸಮೀಕರಣ ಉಪಯೋಗಿಸಬೇಕು. ವಿದ್ಯಾರ್ಥಿಗಳು, ಯಾವುದೇ ಒಂದು ಸಂಖ್ಯೆ ತೊಂಬತ್ತೊಂಬತ್ತು ಕ್ಯೂಬ್ ಅಂತ ಸೂತ್ರ ಇಲ್ಲ, ಆದ್ರೆ ನಾವು ಇದನ್ನ ದ್ವಿಪದ ಅಥವಾ ತ್ರಿಪದ ರೂಪನ ಕನ್ವರ್ಟ್ ಮಾಡ್ಕೋಬೇಕು. ಹಾಗಾದ್ರೆ ಈ ತೊಂಬತ್ತೊಂಬತ್ತು ಕ್ಯೂಬನ್ನು ನಾವು ಹೆಂಗ್ ಬರ್ಕೋಬಹುದು? ತೊಂಬತ್ತೊಂಬತ್ತನ್ನ ಸುಲಭವಾಗಿ ಅನೇಕ ರೀತಿ ಬರ್ಕೋಬಹುದು, ಆದ್ರೆ ನಮಗ ಈಸಿ ಆಗ್ಬೇಕು. ಆ ಥರ ನಾವೇನ್ ಮಾಡಪ್ಪ, ಇದನ್ನ ಕನ್ವರ್ಟ್ ಮಾಡ್ಕೋಬೇಕು. ಹೆಂಗ್ ಬರಿಬೋದಪ್ಪ ಅಂದ್ರ ನೂರು ಮೈನಸ್ ಒಂದು, ಇದು ಸುಲಭ ಆಗ್ತದೆ. ಯಾಕಂದ್ರೆ ನೂರರ ಘನ ಕಂಡಿಡ್ಯಾಕು ಈಸಿ ಅದ, ಒಂದ್ರ ಘನ ಕಂಡಿಡ್ಯಾಕನು ಈಸಿ ಅದ. ಹಾಗಾಗಿ ನಾವು ನೂರು ಮೈನಸ್ ಒಂದು ಮಾಡ್ಕೋದು. ಇಲ್ಲ ತೊಂಬತ್ತೊಂಬತ್ತನ್ನು ನೀವು ತೊಂಬತ್ತು ಪ್ಲಸ್ ಒಂಬತ್ತು ಅಂತ ಕೂಡ ಬರ್ಕೋಬಹುದು. ಆದ್ರೆ ತೊಂಬತ್ತು ಮತ್ತು ಒಂಬತ್ತರ ಘನ ಕಂಡಿಡ್ಕೊಳಕ ಪ್ಲಸ್ ಮೈನಸ್ ಮಾಡಾಕ ಕಷ್ಟ ಆಗ್ತೈತಿ. ಹಾಗಾಗಿ ನಾನು ಇದನ್ನ ಈ ಥರ ಮಾಡ್ಕೋತ. ಇನ್ನು ಇದು ನಮಗ ಒಂದು ನಿತ್ಯ ಸಮೀಕರಣ ರೂಪಕ್ಕೆ ಬಂತು. ಯಾವಪ್ಪ ಅಂದ್ರೆ ಎಕ್ಸ್ ಮೈನಸ್ ವೈ ಅದ ನೋಡ್ರಿ. ಇದು ಅಂದ್ರೆ ಈ ಥರ ಆಗ್ಬಿಡ್ತೈತಿ ನಮ್ದು X minus Y bracket cube form ಬರ್ತೈತಿ. ಇದ್ರ ಎಕ್ಸ್ಪಾನ್ಷನ್ ಫಾರ್ಮ್ ಏನು ಬರ್ತೈತೆ? ವಿಸ್ತಾರ ರೂಪ X cube minus Y cube minus ಮೂರು ಎಕ್ಸ್ ಸ್ಕ್ವೇರ್ ವಾಯ್. ಮತ್ತು ಇಲ್ಲ ನೀವು ಇಲ್ಲಿ ಇನ್ನೊಂದು ಥರನೂ ಬರ್ಕೋಬೋದು ಇದನ್ನು. ಹೆಂಗಂದ್ರೆ ಸಂಖ್ಯೆಗಳು ಅಷ್ಟೇ ಇದ್ದಾಗ ಇದನ್ನು ಬರ್ಸ್ರಿ. ಮೂರು ಎಕ್ಸ್ ಮೈನಸ್ ಮೂರು X Y bracket X minus Y ಈ ಥರನೂ ಬರಿಬೋದು. ಓಕೆ ವಿದ್ಯಾರ್ಥಿಗಳು, ಹಾಗಾದ್ರೆ ನಾವು ಈ ಥರನೇ ಬರ್ಕೊಂಡಿದ್ದು ಬಿಡಿಸೋಣ. ಹಿಂದಿನ ಪ್ರಶ್ನೆಯಲ್ಲಿ ಬೇರೆ ಥರ ಬರ್ಕೊಂಡಿದ್ವಿ. ಎಕ್ಸ್ ಅಂದ್ರೆ ನೂರು ಅದ, ಓಕೆ, ಮೈನಸ್ ವಾಯ್ ಅಂದ್ರೆ ಎಷ್ಟು ಅಂದ್ರೆ ಒಂದು ಅದ, ಇದು ಬ್ರಾಕೆಟ್ ಕ್ಯೂಬ್. ಇಲ್ಲಿ ಎಕ್ಸ್ ಕ್ಯೂಬ್ ಅಂದ್ರೆ ನೂರು ಕ್ಯೂಬ್, ವಾಯ್ ಅಂದ್ರೆ ಎಷ್ಟು ಅಂದ್ರೆ ಒಂದು ಅದ, ಒಂದು ಕ್ಯೂಬ್ ಮೈನಸ್ ಇಲ್ಲಿ ಮೂರು ಗುಂಡ್ಲೆ ಎಕ್ಸ್ನ ಬೆಲೆ ನೂರು ಗುಂಡ್ಲೆ ವಾಯ್ನ ಬೆಲೆ ಒಂದು, ಬ್ರಕೆಟ್ನಾಗ ಏನಪ್ಪ ಅಂದ್ರೆ ಎಕ್ಸ್ ಮೈನಸ್ ವಾಯ್, ಎಕ್ಸ್ ಅಂದ್ರೆ ಎಷ್ಟಪ್ಪ ಅಂದ್ರೆ ನೂರು ಅದ, ವಾಯ್ ಅಂದ್ರೆ ಎಷ್ಟಪ್ಪ ಅಂದ್ರೆ ಒಂದು ಐತಿ. ಓಕೆ ವಿದ್ಯಾರ್ಥಿಗಳು, ಘನ ಮತ್ತು ವರ್ಗ ಮಾಡುವಾಗ ಕೊನೆಗೆ ಸೊನ್ನೆ ಇದ್ದಾಗ ಆ ಘನ ಇದ್ರ ಮೂರು ಪಟ್ಟು ಬರೀರಿ, ವರ್ಗ ಇದ್ರ ಎರಡು ಪಟ್ಟು ಸೊನ್ನೆಗಳನ್ನ ಹೆಚ್ಚಿಗೆ ಮಾಡ್ರಿ. ಇಲ್ಲಿ ಒಂದು ಒಂದ್ರ ಘನ ನಿಮ್ಗೆ ಗೊತ್ತದ, ಒಂದು ಬರೀತ್ರಿ. ಇಲ್ಲಿ ಬ್ರಕೆಟ್ ಕ್ಯೂಬ್ ಇದ್ದಾಗ ಇಲ್ಲಿ ಸೊನ್ನೆಗಳು ಎಷ್ಟಪ್ಪ, ಎರಡು ಅದಾವ. ಅಂದ್ರೆ ನೀವೀಗ ಇಲ್ಲಿ ಸೊನ್ನೆಗಳನ್ನ ಮೂರು ಪಟ್ಟು ಹೆಚ್ಚಿಗೆ ಮಾಡಬೇಕು. ಒಂದು ಎರಡು ಅಂದ್ರೆ ಆರು ಆತಾವ, ಎರಡು ಇದ್ದಂಥವು ಆರು ಆತಾವ, ನಾಲ್ಕು ಐದು ಆರು ಅಂದ್ರೆ ಸಾವಿರದ ಘನ ಸಿಗ್ಬಿಡ್ತು. ಮೈನಸ್ ಒಂದು ಕ್ಯೂಬ್ ಅಂದ್ರೆ ಒಂದೇ ಬರ್ತೈತಿ. ಇನ್ನು ಇವು ಮೂರು ಗುಣಿಸ್ಬೇಕು. ಈ ಮೈನಸ್ ಮೈನಸ್ ಬರೀರಿ, ಮೂರು ಒಂದಲೇ ಮೂರು, ನೂರು ಗುಂಡೆ ಮೂರು ಅಂದ್ರೆ ಮೂರು ನೂರು ಆಯ್ತು. ಇದು ಮತ್ತೆ ಒಂದು ಹಾಗೆ ಬರ್ತದೆ. ಇನ್ನು ನೂರು ಮೈನಸ್ ಒಂಬತ್ತಂದ್ರೆ ನೂರು ಮೈನಸ್ ಒಂದು ಅಂದ್ರೆ ಇದು ತೊಂಬತ್ತೊಂಬತ್ತಾಯ್ತು, ಹಾಗೆ ಇಟ್ಬಿಡ್ರಿ. ಓಕೆ ವಿದ್ಯಾರ್ಥಿಗಳೇ, ನಾವು ಇವಾಗ ಏನು ಮಾಡೋಣ, ಮೊಟ್ಟ ಮೊದಲನೇದಾಗಿ ಒಂದು ಸಾವಿರನ ಇಟ್ಟದು ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ ಹತ್ತು ಲಕ್ಷ ಹತ್ತು ಲಕ್ಷದ ಹಾಗೆ ಬರೀರಿ.
ಆರು ಸೊನ್ನೆಗಳು. ಇದು ಮೊಟ್ಟ ಮೊದಲದಾಗಿ ಇದನ್ನು ಗುಣಾಕಾರ ಮಾಡೋಣ. ಇವೆರಡು ಈ ಮೈನಸ್ ಒನ್ನೂರು ಹಾಗೆ ಇರಲಿ, ಇದ್ರಾಗ ಒಂದು ಕೂಡಿಸ್ಬಿಡತ್ತ ನೋಡ್ರಿಪ್ಪ ಅಂದ್ರೆ ತೊಂಬತ್ತೊಂಬತ್ತು ಗುಂಡ್ಲೆ ಮೂರುನೂರು ಅಂದಾಗ ಗುಣಲಬ್ಧ ಆಟತಿ. ಈ ಕೊನೆ ಎರಡು ಸೊನ್ನೆಗಳನ್ನ ಹಾಗೆ ಬರೀರಿ. ಮೂರೊಂಬತ್ತಲೆ ಇಪ್ಪತ್ತೇಳು ಎರಡು ಕೈಲ, ಮತ್ತೆ ಮೂರೊಂಬತ್ತಲೆ ಇಪ್ಪತ್ತೇಳು ಎರಡು ಇಪ್ಪತ್ತೊಂಬತ್ತು, ಇಪ್ಪತ್ತೊಂಬತ್ತು ಇದೊಂದು ಮೈನಸ್ ಒಂದು ಕೂಡಿಸ್ಬೇಕಿದ್ರಾಗ ನಾವು, ಇವೆರಡು ಮೈನಸ್ ಆಗ್ತವೆ. ಹಾಗಾದ್ರೆ ಇದು ಎಷ್ಟಾಗ್ಬಿಡ್ತು ಅಂದ್ರೆ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಒಂದು ಆಗ್ಬಿಡ್ತು. ಈಗ ನೋಡ್ರಿ, ಇವೆರಡರ ಗುಣಲಬ್ಧ ಮತ್ತು ಇದು ಒಂದು ಕೂಡಿಸ್ಬೇಕು, ಇದು ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಒಂದು. ಇವಾಗ ಇದ್ರಾಗ ನೀವು ಕಳೀರಿ ಅದನ್ನು. ಎಷ್ಟಪ್ಪ ಅಂದ್ರೆ ಇಲ್ಲೇ ಮಾಡಿಬಿಡೋಣ ಅದನ್ನು. ವಿದ್ಯಾರ್ಥಿಗಳು ಇಷ್ಟು ಮಾಡಿದ್ರೆ ನಮ್ಮ ಉತ್ತರ ಬಂದುಬಿಡ್ತು ತೊಂಬತ್ತೇಳು ಸಾವಿರದ ಎರಡು ನೂರ ತೊಂಬತ್ತೊಂಬತ್ತು. ಇದು ಏನಪ್ಪ ಅಂದ್ರೆ ತೊಂಬತ್ತೊಂಬತ್ತು ಕ್ಯೂಬ ಸಿಕ್ಬಿಡ್ತು. ಇದೇ ರೀತಿ ನಾವೇನು ಮಾಡಬೇಕಪ್ಪ ಅಂದ್ರೆ ಒಂದುನೂರ ಎರಡರ ಕ್ಯೂಬನ್ನು ಕೂಡ ಕಂಡುಹಿಡಿಬೇಕು. ಒಂದುನೂರ ಎರಡರ ಕ್ಯೂಬ್ ಕಂಡುಹಿಡಬೇಕು ಬೇಕಾದ್ರೆ ನಾವು ಒಂದುನೂರ ಎರಡನ್ನು ಕೂಡ ನಮಗೆ ಬೇಕಾದ ಸುಲಭವಾದ ರೀತಿಯಲ್ಲಿ ಬರ್ಕೋಬೇಕು. ಓಕೆ ವಿದ್ಯಾರ್ಥಿಗಳು, ಅದನ್ನು ನಾವು ಇವಾಗ ಯಾವ ರೂಪನಾಗ ಬರ್ಕೋನು, ಒಂದುನೂರ ಎರಡು ಐತಿ, ಅದನ್ನು ಹೆಂಗೆ ಬರಿಬೋದು ಈಸಿ ಆಗ್ಬೇಕಂದ್ರೆ ಒಂದು ನೂರು ಪ್ಲಸ್ ಎರಡು ಕ್ಯೂಬ್ ಅಂತ ಬರಿಬೋದು. ಇವಾಗ ನಮಗಿದು ಯಾವ ಸೂತ್ರದಾಗ ಬರುತ್ತೆ ನೋಡ್ರಿ. ಇವಾಗ ನಮಗಿದು ಪ್ಲಸ್ ಐತಪ್ಪ ಅಂದ್ರೆ ಪ್ಲಸ್ ಸೂತ್ರ ಐತಲ್ಲ, ನಿತ್ಯ ಸಮೀಕರಣ x plus y bracket cube ಅಂದರೆ ಇವಾಗ ಎಕ್ಸ್ ಅಂದರೆ ಎಷ್ಟಪ್ಪ ಅಂದ್ರೆ ನೂರು, ಅಂದ್ರೆ ಇದು ವಿಸ್ತಾರಿಸಿ ಬರೆದಾಗ x cube plus y cube plus ಮೂರು ಎಕ್ಸ್ ವಾಯ್ ಗುಂಡ್ಲೆ ಎಕ್ಸ್ ಪ್ಲಸ್ ವಾಯ್ ಅಂತ ಆಗ್ತೈತಿ. ಇವಾಗ ಎಕ್ಸ್ ಅಂದರೆ ಎಷ್ಟು ಅಂದ್ರೆ ಒಂದು ನೂರು ಪ್ಲಸ್ ವಾಯ್ ಅಂದರೆ ಎಷ್ಟು ಎರಡು ಬ್ರ್ಯಾಕೆಟ್ ಕ್ಯೂಬ್ ಅಂದರೆ ಇಲ್ಲಿ ನೂರು ಕ್ಯೂಬ, ವಾಯ್ ಅಂದ್ರೆ ಎರಡು ಕ್ಯೂಬ ಪ್ಲಸ್ ಮೂರಕ್ಕೆ ಮೂರು ಬರೀತ್ರಿ. ಎಕ್ಸ್ ಅಂದ್ರೆ ಮತ್ತೆ ಒಂದು ನೂರು, ವಾಯ್ ಅಂದ್ರೆ ಎರಡು. ಓಕೆ, ಮೂರು ಎಕ್ಸ್ ವೈ ಬರ್ದಂಗೆ ಆಯಿತು. ಇನ್ನು ಎಕ್ಸ್ ಪ್ಲಸ್ ವೈ ಅಂದ್ರೆ ನೂರು ಪ್ಲಸ್ ಎರಡು. ಓಕೆ ವಿದ್ಯಾರ್ಥಿಗಳೇ, ಇವಾಗ ಮತ್ತೆ ನೂರು ಕ್ಯೂಬ್ ಏನಾಗಿ ಮಾಡಿ ನಾವು ಇದರ ಒಂದ್ರ ಇಲ್ಲಿ ಯಾವ ಸಂಖ್ಯೆ ನೋಡಿ ಅದ್ರ ಘನ ಬರೀಬೇಕು. ಒಂದ್ರ ಘನ ಒಂದು, ಇಲ್ಲಿ ಎಷ್ಟು ಸೊನ್ನೆ ಅದ ಅದ್ರ ಮೂರು ಪಟ್ಟು ಬರೀಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು, ಮೂರು ಪಟ್ಟು ಆಯಿತು. ಇಲ್ಲಿ ಎರಡರ ಘನ ಎಂಟು ಪ್ಲಸ್ ಇವು ಮೂರು ಗುಣಾಕಾರ ಮಾಡಿರಿ. ಫಸ್ಟ್ ಮೂರು ಎರಡಲಿ ಆರು, ಆರು ಒಂದಲಿ ಆರು. ಓಕೆ, ಎಷ್ಟಾಯಿತು? ಇಲ್ಲಿ ಬ್ರಕೆಟ್ನಾಗ ಏನಾಯ್ತಪ್ಪ ಅಂದ್ರೆ ನೂರು ಗುಂಡೆ ಎರಡು ಅಂದ್ರೆ ಒಂದು ನೂರ ಎರಡು. ಇವೆಲ್ಲ ಪ್ಲಸ್ ಅದಾವು. ಹಾಗಾದ್ರೆ ಕೂಡ್ಸೋಣ ನಾವು.
ಮೊದಲು ಇವೆರಡು ಗುಣಾಕಾರ ಮಾಡ್ಕೊಂಡ್ರೆ ಭಾಳಷ್ಟು ಉತ್ತಮ. ಹಾಗಾದ್ರೆ ನೋಡ್ರಪ್ಪ, ಒಂದುನೂರ ಎರಡಕ್ಕೆ ಅದರಲ್ಲಿ ಗುಣಿಸ್ಬೇಕು, ಆರುನೂರರಿಂದ ಗುಣಿಸ್ಬೇಕು. ಇವೆರಡು ಸೊನ್ನೆಯನ್ನು ಹಾಗೆ ಬರೆದು ಬಿಟ್ರಿ. ಆರು ಎರಡಲೆ ಹನ್ನೆರಡು, ಒಂದು ಕೈಲ ಆರು ಒಂದಲೇ ಆರು, ಒಂದು ಆರು ಜೀರೋಲಿ ಜೀರೋ, ಇದು ಒಂದು, ಆರು ಒಂದಲೇ ಆರು, ಇದಿಷ್ಟು ಬಂದುಬಿಡ್ತು. ಇಲ್ಲಿ ಎಂಟು ಅದರ ಜೊತೆ ಕೂಡಿಸಿಬಿಟ್ರಿ, ಎಂಟು ಒಂದು. ಓಕೆ, ಇಲ್ಲಿ ಬರೋಣ, ಆಮೇಲೆ ಕೂಡ್ಸೋಂತ. ಎಷ್ಟಪ್ಪ? ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಪ್ಲಸ್ ಇದು ಎಂಟು ಇದನ್ನ ಕೂಡ್ಸ್ಕೊಂಡ್ಬಿಟ್ಟೈತೆ ಬರೀ, ಇದು ಎಂಟು ಇಲ್ಲಿ ಬಂದ್ಬಿಡ್ತೈತೆ. ಪ್ಲಸ್ ಇವೆರಡರ ಗುಣಲಬ್ಧ ಎಷ್ಟು ಬಂದ್ರೆ ಆರು ಆರು ಸಾವಿರ ಅರವತ್ತೊಂದು ಸಾವಿರದ ಎರಡು ನೂರು ಆಗಿಬಿಡ್ತೈತೆ. ಓಕೆ ವಿದ್ಯಾರ್ಥಿಗಳು, ಇವಾಗ ಕೂಡ್ಸೋಣ. ಬಿಡಿ ಸ್ಥಾನ ಆರು ಪ್ಲಸ್ ಎಂಟು ಎಂಟು, ಹತ್ತರ ಸ್ಥಾನ ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ನೂರು ಸ್ಥಾನ ಎರಡು ಪ್ಲಸ್ ಸೊನ್ನೆ ಎರಡು, ಸಾವಿರ ಸ್ಥಾನ ಒಂದು ಪ್ಲಸ್ ಸೊನ್ನೆ ಒಂದು, ಹತ್ತು ಸಾವಿರ ಸ್ಥಾನ ಆರು ಪ್ಲಸ್ ಸೊನ್ನೆ ಆರು, ಇಲ್ಲಿ ಲಕ್ಷ ಹತ್ತು ಲಕ್ಷ ಇಲ್ಲ, ಹಾಗಾಗಿ ಅದನ್ನೇ ಬರಬೇಕು. ನಮ್ಮ ಉತ್ತರ ಇಷ್ಟ ಆಗಿಬಿಡ್ತು ವಿದ್ಯಾರ್ಥಿಗಳು. ಈ ಥರ ನಾವೇನು ಮಾಡಬೇಕಪ್ಪ ಅಂದ್ರೆ ಈ ಪ್ರಶ್ನೆಗೆ ಉತ್ತರವನ್ನು ಕಂಡುಹಿಡಿಬೇಕು. ಇನ್ನು ಇಲ್ಲಿ ಎಷ್ಟು ನೋಡ್ರಿ, ಮೂರು ಅಂಕೆ ಒಂಬತ್ತು ನೂರ ತೊಂಬತ್ತೆಂಟು ದೊಡ್ಡ ಸಂಖ್ಯೆ ಬಂತು. ಇಲ್ಲಿ ಕೂಡ ಸಹ ನಾವೇನು ಮಾಡ್ಬೇಕಪ್ಪ, ನಮ್ಗೆ ಈಸಿ ಆಗುವಂಗೆ ನಾವು ಬರ್ಕೋಬೇಕು. ಒಂಬತ್ತು ನೂರ ತೊಂಬತ್ತೆಂಟನ್ನು ನಾವು ಹೆಂಗೆ ಬರ್ಕೋಬೋದಪ್ಪ ಅಂದ್ರೆ ಒಂದು ಸಾವಿರ ನೋಡ್ರಿ, ಸಾವಿರ ಇದಕ್ಕೆ ದೊಡ್ಡದಾಯ್ತು, ಎಷ್ಟು ದೊಡ್ಡದಾಯ್ತು, ಎರಡು ಆಯ್ತು. ಒಂದು ಸಾವಿರ ಮೈನಸ್ ಎರಡು ಕ್ಯೂಬ್ ಅಂತ ಮೇಲೆ ಕ್ಯೂಬನ್ನು ಹಾಗೆ ಬರಿಬೋದು. ಇಲ್ಲಿ ಮೈನಸ್ ಬಂದಾಗ ಮೈನಸ್ ಸೂತ್ರ ಬಳಸ್ತೀವಿ ನಾವು. ಯಾವಪ್ಪ ಅಂದ್ರು X minus Y bracket cube ಅಂತಕ್ಕಂಥದ್ದು. ಏನು ಬರ್ತದೆ ವಿಸ್ತಾರ ರೂಪ? X cube minus Y cube minus ಮೂರು X Y bracket X minus Y. ಇವಾಗ ಮತ್ತೆ ಬೆಲೆ ಏನು ಹಾಕ್ತೀರಿ ನೀವು? ಎಕ್ಸ್ ಅಂದರೆ ಎಷ್ಟಪ್ಪ ಇವಾಗ? ಒಂದು ಸಾವಿರ ಅದ, ಮೈನಸ್ ವಾಯ್ ಅಂದರೆ ಎಷ್ಟು ಅಂದ್ರೆ ಎರಡು ಅದ, ಬ್ರಾಕೆಟ್ ಕ್ಯೂಬ್. ಇಲ್ಲಿ ಹಾಗೆ ಹಾಕ್ಬಿಟ್ರಿ, ಎಕ್ಸ್ ಅಂದ್ರೆ ಒಂದು ಸಾವಿರ, ವಾಯ್ ಅಂದ್ರೆ ಎರಡು, ಉಳ್ಕದ ಎಲ್ಲ ಕಡೆ ಹಾಗೆ ಹಾಕ್ರಿ. ಮೈನಸ್ ಮೂರು, ಎಕ್ಸ್ ಅಂದ್ರೆ ಮತ್ತೆ ಒಂದು ಸಾವಿರ, ವಾಯ್ ಅಂದ್ರೆ ಎಷ್ಟು ಅಂದ್ರೆ ಎರಡು. ಇಲ್ಲಿ ಬ್ರಕೆಟ್ನಾಗ ಒಂದು ಸಾವಿರ ಮೈನಸ್ ಎರಡು. ಇವಾಗ ನಾನು ಆಲ್ರೆಡಿ ನಿಮ್ಗೆ ಹೇಳೀನಿ, ಸಾವಿರದ ಘನ ಕಂಡುಹಿಡಿಯೋದು ಕೂಡ ಸುಲಭ. ಮೊದಲಿಲ್ಲಿ ಈ ಸಂಖ್ಯೆದಾಗ ಒಂದರ ಘನ ಒಂದು, ಇಲ್ಲಿ ಸೊನ್ನೆ ಎಷ್ಟಪ್ಪ ಮೂರು, ಮೂರರ ಮೂರು ಪಟ್ಟು ಬರಿಬೇಕಂದ್ರೆ ಅದು ಎಷ್ಟಪ್ಪ ಡ ಮೂರು ಪಟ್ಟು ಅಂದ್ರೆ ಒಂಬತ್ತು ಆಗ್ಬಿಡ್ತದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಮೈನಸ್ ಎರಡರ ಘನ ಎಷ್ಟಪ್ಪ ಅಂದ್ರೆ ಎಂಟು ಮೈನಸ್ ಮೂರು ಒಂದಲೇ ಮೂರು, ಮೂರು ಎರಡಲೇ ಆರು, ಸೊನ್ನೆಗಳು ಎಷ್ಟಪ್ಪ ಮೂರದ ಮೂರು ಬಿಡಬೇಕು, ಒಂದು ಎರಡು ಮೂರು. ಬ್ರೆಕೆಟ್ನಲ್ಲಿ ಒಂದು ಸಾವಿರ ಮೈನಸ್ ಎರಡು ಅಂದ್ರೆ ಎಷ್ಟು ಬಂದ್ರೆ ಒಂಬತ್ನೂರ ತೊಂಬತ್ತೆಂಟು. ಓಕೆ ವಿದ್ಯಾರ್ಥಿಗಳೇ, ಇವಾಗ ನಾವೇನು ಮಾಡೋಣ, ಇದನ್ನು ಹಾಗೆ ಇಟ್ಬಿಡೋಣ. ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಮೈನಸ್ ಎಂಟು ಆಗಿರಲಿ. ಇವೆರಡು ಗುಣಾಕಾರ ಮಾಡ್ಕೊಂಬಿಟ್ರಿ. ನಾನು ಇವಾಗ ಇಲ್ಲೇ ಗುಣಾಕಾರ ಮಾಡಿ ಇಡ್ತೀನಿ ನೋಡ್ರಿ ಅದನ್ನು. ಎಷ್ಟಪ್ಪ ಅಂದ್ರೆ ಅದು ವಿದ್ಯಾರ್ಥಿಗಳೇ, ಇವಾಗ ನಾನು ಕರೆಕ್ಟ್ ಬೇರೆ ಕಡೆ ಗುಣಾಕಾರ ಮಾಡಿ ಈಗ ಕಳೆದ ಇದನ್ನ ಇಟ್ಟಿದ್ದೀನಿ. ಇಲ್ಲಿ ಸಂಖ್ಯೆಗಳು ಕೂಡ ದೊಡ್ಡ ಬರ್ತಾವೆ, ಕೇರ್ಫುಲ್ಲಾಗಿ ಮಾಡಿರಿ. ಓಕೆ ವಿದ್ಯಾರ್ಥಿಗಳು, ಇದು ಇಷ್ಟ ಆದರೆ ಏನಪ್ಪ ಅಂದ್ರೆ ನಾವು ಇವಾಗ ಈ ಘನಗಳ ನೇರವಾಗಿ ಮೂರು ಘನ ಕಂಡುಹಿಡಿದೆ ನಿತ್ಯ ಸಮೀಕರಣವನ್ನು ಉಪಯೋಗಿಸಿ ಈ ಮೂರು ಸಂಖ್ಯೆಗಳ ಘನಗಳನ್ನು ಕಂಡುಹಿಡ್ದಂಗಾಯ್ತು. ಓಕೆ ವಿದ್ಯಾರ್ಥಿಗಳೇ, ಇನ್ನು ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ಬಿಡಿಸ್ತೇವೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ.